ದುರಹಂಕಾರವನ್ನು ಮಾಡತಕ್ಕಂಥದ್ದಲ್ಲ, ಬಹಳ ತಗ್ಗಿ ಬಗ್ಗಿ ನಡಿಬೇಕಾಗ್ತದೆ. ದುರಹಂಕಾರವನ್ನು ಮಾಡತಕ್ಕಂಥದ್ದಲ್ಲ.
ನಮಸ್ಕಾರ, ಸುದ್ದಿ ಮೃದಂಗ ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಶಾಸಕರಾಗುವುದು ದೌರ್ಜನ್ಯ ಮಾಡುವುದಕ್ಕಲ್ಲ, ದುರಹಂಕಾರದ ವರ್ತನೆ ಸರಿಯಲ್ಲ, ST Somashekar. Block ಅಧ್ಯಕ್ಷ ಸ್ಥಾನ ಬ್ಲಾಕ್ ಮಾಡಬೇಡಿ, ನಿಷ್ಠಾವಂತ ಕಾರ್ಯಕರ್ತರ ಮನವಿ. ಕನ್ನಡ ಜ್ಯೋತಿ ರಥಯಾತ್ರೆ ಯಶವಂತಪುರ ಕ್ಷೇತ್ರದಿಂದ ಬೀಳ್ಕೊಡುಗೆ. ಶಾಸಕರಾಗಿ ಕಾರ್ಯನಿರ್ವಹಿಸುವುದು ಜನಸೇವೆಗಾಗಿ, ಶಾಸಕರಾಗುವುದು ದೌರ್ಜನ್ಯ ಮಾಡುವುದಕ್ಕಲ್ಲ, ದುರಹಂಕಾರದ ವರ್ತನೆ ಸರಿಯಲ್ಲ ಎಂದು ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ST Somashekar ಖಡಕ್ಕಾಗಿ ಮಾತನಾಡಿದರು. ಅವರು ಇಂದು ಯಶವಂತಪುರ ಕ್ಷೇತ್ರದ ಚೆನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ಗ್ರಾಮಸೌಧ ಉದ್ಘಾಟಿಸಿ ಮಾತನಾಡುತ್ತಿದ್ದರು. ನಾನು 4 ಬಾರಿ ಶಾಸಕನಾಗಿದ್ದೇನೆ, ಸಚಿವನಾಗಿದ್ದೇನೆ, ಎಂದಿಗೂ ದುರಹಂಕಾರ ಪ್ರದರ್ಶನ ಮಾಡಿಲ್ಲ. ಅಭಿವೃದ್ಧಿ ವಿಚಾರದಲ್ಲಿ ರಾಜಕಾರಣ ಮಾಡಿಲ್ಲ. ಪಂಚಾಯಿತಿಯ ಅಭಿವೃದ್ಧಿ ಆಗಬೇಕು ಎನ್ನುವ ಉದ್ದೇಶ ಒಂದೇ ನನ್ನದಾಗಿತ್ತು. ಇತ್ತೀಚೆಗೆ ಕೆಲವರು ದೌರ್ಜನ್ಯ ಮಾಡುವ ರೀತಿಯಲ್ಲಿ ಕ್ಷೇತ್ರದಲ್ಲಿ ಮಾತನಾಡುತ್ತಿದ್ದಾರೆ, ಇದು ಸಲ್ಲದು ಎಂದು ಸೋಮಶೇಖರ್ ಹೇಳಿದರು. ಶಾಸಕರಾದವರು ತಗ್ಗಿ ಬಗ್ಗಿ ನಡೆಯಬೇಕು, ನನ್ನ ಇತಿಮಿತಿಯಲ್ಲಿ ಅಭಿವೃದ್ಧಿ ಮಾಡಿದ್ದೇನೆ ಎಂದು ಸೋಮಶೇಖರ್ ಹೇಳಿದರು.
ಇವತ್ತು ಗ್ರಾಮ ಪಂಚಾಯತಿ ಹೊಸ ಕಟ್ಟಡವನ್ನ ಉದ್ಘಾಟನೆ ಆಗಿದೆ. ಬಹಳ ಡೆವಲಪ್ಮೆಂಟ್ ಆಗಿರ್ತಕ್ಕಂಥ ಒಂದು ಪಂಚಾಯತಿ. ಈ ಕಟ್ಟಡವನ್ನ ಕಟ್ಟಬೇಕು ಅಂತ ಹೇಳಿ ಅನೇಕ ಆತ್ಮೀಯರು ಬಹಳ ಶ್ರಮಪಟ್ಟು ಈ ಕಟ್ಟಡವನ್ನ ಕಟ್ಟಿದ್ದಾರೆ. ಈ ಕಟ್ಟಡಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟಂತ ಎಲ್ಲರಿಗೂ ಕೂಡ ನಾನು ಈ ಭಾಗದ ಸೇವಕನಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಡೆವಲಪ್ಮೆಂಟ್ ವಿಚಾರದಲ್ಲಿ ನಮ್ದು ರಾಜಕಾರಣ ಇಲ್ಲ. ಪಂಚಾಯತಿ ಡೆವಲಪ್ಮೆಂಟ್ ಆಗಬೇಕು, ಪಂಚಾಯತಿಗೆ ಸ್ವಂತ ಕಟ್ಟಡ ಇರಬೇಕು, ಸ್ವಂತ ಕಟ್ಟಡವನ್ನ ಕಟ್ಟತಕ್ಕಂಥ ಇದಕ್ಕೆ ಅನೇಕರು ರಾಜ್ಯಸಭಾ ಸದಸ್ಯರು ಹಿಡಿದು ಎಲ್ಲರೂ ಕೂಡ ಇದಕ್ಕೆ ಅನುದಾನವನ್ನ ಕೊಡುವ ಮುಖಾಂತರ ಒಂದು ಒಳ್ಳೆಯ ಕಟ್ಟಡ ಕೂಡ ಆಗಿದೆ. ಒಬ್ಬ ಶಾಸಕನ ಜವಾಬ್ದಾರಿ, ಶಾಸಕ ಆದ ತಕ್ಷಣ ಹಿಂದಿನದೆಲ್ಲವನ್ನು ಮರೆತು ನಾನೇ ಈ ಭಾಗದ ಶಾಸಕ ದುರಹಂಕಾರವನ್ನು ಮಾಡತಕ್ಕಂಥದ್ದಲ್ಲ.
ಶಾಸಕರಿಗೆ ಪ್ರಚೋದನೆ ಮಾಡ್ತಕ್ಕಂಥದ್ದು ಕೂಡ ಅಲ್ಲ. ಯಶವಂತಪುರ ಕ್ಷೇತ್ರ ಇದುವರೆಗೂ ಶಾಂತ ರೀತಿಯಲ್ಲಿ ಎಲ್ಲ ಡೆವಲಪ್ಮೆಂಟ್ ಕೂಡ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಕೂಡ ತಾವೆಲ್ಲ ಕೂಡ ನೋಡಿದ್ದೀವಿ. ಸುಮಾರು 4 ಬಾರಿ ಈ ಭಾಗದಲ್ಲಿ ಶಾಸಕರಾಗಿದ್ದೇನೆ. ಯಾವತ್ತೂ ಕೂಡ ದುರಹಂಕಾರವನ್ನು ನಾನು ಪ್ರದರ್ಶನ ಮಾಡಲಿಲ್ಲ. ಬೇರೆ ಕ್ಷೇತ್ರದ ಯಾರಿಗೂ ಕೂಡ ದುರಹಂಕಾರವನ್ನು ನಾನು ಸಹಿಸಲಿಲ್ಲ, ನಾನು ಕೂಡ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ನನ್ನ ಅಳತೆಗೂ ನನ್ನ ಇತಿಮಿತಿ ಒಳಗಡೆ ಏನ್ ಡೆವಲಪ್ಮೆಂಟ್ ಮಾಡಬಹುದು ಅದನ್ನ ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥ ಕೆಲಸವನ್ನ ಕೂಡ ಮಾಡಿದ್ದೇನೆ. MLA ಆದ ತಕ್ಷಣ, ಮಂತ್ರಿ ಆದ ತಕ್ಷಣ ನಂದೇ ನಡೀತದೆ, ನಂದೇ ದರ್ಬಾರು, ಯಾವತ್ತೂ ಕೂಡ ಅದನ್ನ ನಾನು ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಯಾವಾಗ ಮಂತ್ರಿ ಆಗ್ತಾರೆ, ಯಾವಾಗ ಎರಡನೇ ಸಾರಿ ಮೂರನೇ ಸಾರಿ ಶಾಸಕರಾಗ್ತಾರೆ, ಬಹಳ ತಗ್ಗಿ ಬಗ್ಗಿ ನಡಿಬೇಕಾಗ್ತದೆ. ಸಾರ್ವಜನಿಕರು ಮತ ಕೊಡ್ತಕ್ಕಂಥದ್ದು ಈ ಕ್ಷೇತ್ರ, ಈ ಏರಿಯಾ ಡೆವಲಪ್ಮೆಂಟ್ ಮಾಡಬೇಕು ಅಂತಕ್ಕಂಥ ವಿನ ಇನ್ನೊಬ್ಬರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥದ್ದು, ಅವ್ರಿಗೆ ನಾನು ಕಮ್ಮಿ ಏನಿಲ್ಲ ಅಂತಕ್ಕಂಥದ್ದು, ಇವೆಲ್ಲವನ್ನು ಕೂಡ ಇತ್ತೀಚೆಗೆ ಈ ನಮ್ಮ ಕ್ಷೇತ್ರದಲ್ಲಿ ನಾನು ನೋಡ್ತಾ ಇದ್ದೇನೆ. ಯಾವುದು ಕೂಡ ಶಾಶ್ವತ ಅಲ್ಲ. ಇವತ್ತು ರಾಜಕಾರಣ ಬರ್ತದೆ, ಇವತ್ತು ರಾಜಕಾರಣ ಹೋಗ್ತದೆ. ನಾವೇನು ಈ ಕ್ಷೇತ್ರದಲ್ಲಿ ಮಾಡಿದ್ದೇವೆ ಅದು ಶಾಶ್ವತವಾಗಿ ಉಳಿತದೆ. ಇವತ್ತು ಚೆನ್ನೈನಹಳ್ಳಿಯ ಎಲ್ಲ ಆತ್ಮೀಯರು ಒಗ್ಗಟ್ಟಾಗಿ ಇಂಥ ಒಂದು ಒಳ್ಳೆಯ ಕಟ್ಟಡವನ್ನು ಕಟ್ಟುವ ಮುಖಾಂತರ ಈ ಗ್ರಾಮ ಪಂಚಾಯತಿಯಲ್ಲಿ ಸ್ವಂತ ಕಟ್ಟಡ, ಮೀಟಿಂಗ್ ಮಾಡ್ತಕ್ಕಂಥವರಿಗೆ ಒಂದು ಒಳ್ಳೆಯ ಸುಂದರವಾದ ವಾತಾವರಣವನ್ನ ನಿರ್ಮಾಣ ಮಾಡಿದಂತವ್ರು ಅನೇಕರಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಶುಭ ಸಂದರ್ಭದಲ್ಲಿ ನಾನು ಅವರಿಗೆ ಅಭಿನಂದನೆ ಹೇಳಿ ಅದನ್ನು ಕೂಡ ಹೊಸ ಬಿಲ್ಡಿಂಗ್, ಹೊಸ ಅಧ್ಯಕ್ಷ
ಹಳೆ ಅಧ್ಯಕ್ಷರೇ.
ರೇವಣ್ಣ ಆಯ್ತಣ್ಣ, ಇಲ್ಲೇ ಇದ್ದೀನಿ. ಕೆಲವೊಂದು ಬಕ್ಕೆ ಬಿಡಪ್ಪ.
ಮೇಡಮ್ ಸ್ವಲ್ಪ
ಕವಿತಾ.
ಒಂಚೂರು ಈ ಕಡೆ. ಅಮ್ಮ ಮೇಡಮ್ ಸ್ವಲ್ಪ ಮುಂದೆ ಬನ್ನಿ.
ಗೋವಿಂದ ಇದನ್ನ ಟೈಪ್ ಮಾಡಿಸ್ಬೇಕಾಯ್ತು. ಆ ಕಡೆ ಈ ಕಡೆ
ಇದೆ, ಟೇಬಲ್ಸ್ ಇದೆ.
ಈಗ ಮಾನ್ಯ ಶಾಸಕರಿಗೆ ಹೃತ್ಪೂರ್ವಕ ಇದು ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರಿಂದ ಸನ್ಮಾನ ಹಾಗೂ ಶಾಸಕರಿಗೆ ಆತ್ಮೀಯವಾದ ಸನ್ಮಾನ ಗ್ರಾಮ ಪಂಚಾಯತಿ ವತಿಯಿಂದ. ಫಿರೋಜ್ ಮಾಲೀಕರು ಅವರಿಗೆ ಮಾನ್ಯ ಶಾಸಕರ ಕಡೆಯಿಂದ, ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಯವರಿಗೆ ಮಾನ್ಯ ಶಾಸಕರಿಂದ ಸನ್ಮಾನ ಹಾಗೂ ನೆನಪಿನ ಕಾಣಿಕೆ. ಅವರು ಗ್ರಾಮ ಪಂಚಾಯಿತಿಯ ಪೀಠೋಪಕರಣಗಳು ಮತ್ತು ಒಳ್ಳೆಯ ವಿನ್ಯಾಸಕ್ಕೆ ಸಾಮಗ್ರಿಯನ್ನ ಕೊಡುಗೆ ಶಾಸಕರು, ಅಧ್ಯಕ್ಷರಿಗೆ ನಮ್ಮ ಮೇಡಮ್ ಅವರು ಹಾಗೂ ಎಲ್ಲ ಸದಸ್ಯರು ಸೇರಿಕೊಂಡು ಅವರಿಗೆ ಸನ್ಮಾನ ಮಾಡಬೇಕು. ಸನ್ಮಾನ ಶಾಸಕರು ಲಲಿತಾ ಸನ್ಮಾನ ಶಾಸಕರು ತುಂಬಾ ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಈಗ ಅಲ್ಲಿ ಅರಕೆರೆ ಗ್ರಾಮ ಸನ್ಮಾನ. ಕವಿತಾ ವೆಂಕಟೇಶ್ ಅವರಿಗೆ ಮಾನ್ಯ ಶಾಸಕರಿಂದ ಸನ್ಮಾನ.
ಚೆನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಯ ಗ್ರಾಮಸೌಧ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ಪಂಚಾಯಿತಿ ಅಧ್ಯಕ್ಷೆ ರಾಜೇಶ್ವರಿ ರಂಗಹನುಮಯ್ಯ ವಹಿಸಿದ್ದರು. ಪಂಚಾಯಿತಿ ಉಪಾಧ್ಯಕ್ಷ ಮನೋಹರ್ ಜಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಜಿ ಬಿಂದು, ಸದಸ್ಯರುಗಳಾದ ಕಾಳಯ್ಯ, ದೇವರಾಜ್, ರಾಘವೇಂದ್ರ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ BR Narayanaswamy, ಕಾರ್ಯದರ್ಶಿ BD Harish ಉಪಸ್ಥಿತರಿದ್ದರು. ಯಶವಂತಪುರ ವಿಧಾನಸಭಾ ಕ್ಷೇತ್ರದ 4 ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನವನ್ನು ನಿಷ್ಠಾವಂತ ಕಾಂಗ್ರೆಸ್ಸಿಗರಿಗೆ ನೀಡಬೇಕು. ಬ್ಲಾಕ್ ಅಧ್ಯಕ್ಷ ಸ್ಥಾನವನ್ನು ನಿಷ್ಠಾವಂತರಿಗೆ ಬ್ಲಾಕ್ ಮಾಡಬೇಡಿ ಎಂದು ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ನಿಕಟಪೂರ್ವ ಪ್ರಧಾನ ಕಾರ್ಯದರ್ಶಿ ಅಗರ ಪ್ರಸನ್ನ ಹಾಗೂ ಸ್ಥಳೀಯ ಮುಖಂಡರು ಕೆಪಿಸಿಸಿ ಕಾರ್ಯಾಧ್ಯಕ್ಷ ರಾಜ್ಯಸಭಾ ಸದಸ್ಯ GC Chandrashekhar ಅವರಿಗೆ ಮನವಿ ಮಾಡಿದ್ದಾರೆ.
ಈಗಾಗಲೇ ವಾರ್ಡ್ ಅಧ್ಯಕ್ಷಗಳ ನೇಮಕವಾಗಿದ್ದು ಎಲ್ಲರೂ ಸೋಮಶೇಖರ್ ಅವರ ಅನುಯಾಯಿಗಳೇ ಆಗಿದ್ದಾರೆ. ಬಿಜೆಪಿಗೆ ಹೋಗಿ ವಾಪಸ್ ಬಂದವರಿಗೆ ಸ್ಥಾನಗಳನ್ನು ನೀಡಲಾಗಿದೆ. ಸೋಮಶೇಖರ್ ಇನ್ನೂ ಕಾಂಗ್ರೆಸ್ ಪಕ್ಷದ ಸದಸ್ಯತ್ವವನ್ನು ಪಡೆದಿಲ್ಲ. ಅವರ ಕಡೆಯವರಿಗೆ ಪದಾಧಿಕಾರಿ ಹುದ್ದೆ ನೀಡುವುದಾದರೆ ನಿಷ್ಠಾವಂತ ಕಾಂಗ್ರೆಸ್ಸಿಗರ ಗತಿ ಏನು ಎಂದು ಚಂದ್ರಶೇಖರ್ ಅವರನ್ನ ಪ್ರಶ್ನಿಸಿದ್ದಾರೆ ಎಂದು ತಿಳಿದು ಬಂದಿದೆ. ವಾರ್ಡ್ ಅಧ್ಯಕ್ಷರ ನೇಮಕಾತಿ ಮುಗಿದಿರುವುದರಿಂದ ಆ ವಿಚಾರದಲ್ಲಿ ತಾವು ತಲೆ ಹಾಕುವುದಿಲ್ಲ. ಆದರೆ 4 ಬ್ಲಾಕ್ ಅಧ್ಯಕ್ಷ ಸ್ಥಾನವನ್ನು ನಿಷ್ಠಾವಂತ ಕಾಂಗ್ರೆಸ್ಸಿಗರಿಗೆ ನೀಡಿ ಎಂದು ನಾಲ್ವರ ಹೆಸರನ್ನು ಕೂಡ ಶಿಫಾರಸು ಮಾಡಲಾಗಿದೆ. ಹೇರೋಹಳ್ಳಿ ಬ್ಲಾಕಿಗೆ ಕೆಂಪಣ್ಣ, ಕೆಂಗೇರಿ ಬ್ಲಾಕಿಗೆ NS Rudresh, Kaggalipura ಬ್ಲಾಕಿಗೆ ಗೋಪಾಲ್, ತಾವರೆಕೆರೆ ಬ್ಲಾಕಿಗೆ TN Narasimhaiah ಅವರನ್ನು ನೇಮಕ ಮಾಡಬೇಕು ಎಂದು ಶಿಫಾರಸು ಹಾಗೂ ವ್ಯಕ್ತಿಗತ ಪರಿಚಯವನ್ನು ಚಂದ್ರಶೇಖರ್ ಅವರಿಗೆ ಸಲ್ಲಿಸಲಾಗಿದೆ. ಸೂಕ್ತ ಸಮಯದಲ್ಲಿ ಉತ್ತಮ ನಿರ್ಧಾರ ಕೈಗೊಳ್ಳುವ ಭರವಸೆಯನ್ನು ನಿಷ್ಠಾವಂತ ಕಾಂಗ್ರೆಸ್ ನಿಯೋಗಕ್ಕೆ ಚಂದ್ರಶೇಖರ್ ನೀಡಿದ್ದಾರೆ ಎಂದು ವರದಿಯಾಗಿದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಕರ್ನಾಟಕ 50ರ ಸಂಭ್ರಮದ ಹಿನ್ನೆಲೆಯಲ್ಲಿ ರಾಜ್ಯದಾದ್ಯಂತ ಸಂಚರಿಸುತ್ತಿರುವ ಕನ್ನಡ ಜ್ಯೋತಿ ರಥಯಾತ್ರೆಗೆ ಬೆಂಗಳೂರು ನಗರ ಜಿಲ್ಲೆಯಿಂದ ರಾಮನಗರ ಜಿಲ್ಲೆಗೆ ರಥ ಬೀಳ್ಕೊಡುಗೆ ಸಮಾರಂಭ ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಚನ್ನೇನಹಳ್ಳಿ ಗ್ರಾಮದಿಂದ ಬೀಳ್ಕೊಡಲಾಯಿತು. ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ST Somashekar ಹಾಗೂ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಡಾಕ್ಟರ್ HS Sudhindra Kumar ರಥಯಾತ್ರೆಗೆ ಪುಷ್ಪಾರ್ಚನೆ ನೆರವೇರಿಸಿ ಬೆಂಗಳೂರು ನಗರದಿಂದ ಬೀಳ್ಕೊಟ್ಟರು. ಕರ್ನಾಟಕ ಸರ್ಕಾರ ಆಯೋಜಿಸಿರುವ ಈ ಕನ್ನಡ ಜ್ಯೋತಿಯ ರಥಯಾತ್ರೆ ಹೆಮ್ಮೆಯ ಸಂಗತಿ ಎಂದು ಶಾಸಕ ಸೋಮಶೇಖರ್ ಈ ಸಂದರ್ಭದಲ್ಲಿ ಮಾತನಾಡಿದರು.
ನಿಮ್ಮ ಯಶವಂತಪುರ ಕ್ಷೇತ್ರದ ಬೀಳ್ಕೊಡ್ತಾ ಇದ್ದೀರಿ, ಇಡೀ ರಾಜ್ಯ ಸಂಚರಿಸ್ತಾ ಇದೆ, ಏನ್
ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ರಥಯಾತ್ರೆಯನ್ನು ಥ್ರೂಔಟ್ ರಾಜ್ಯ ಹಮ್ಮಿಕೊಂಡಿದ್ದಾರೆ. ಇವತ್ತು ಆನೇಕಲ್ಲಿಂದ ನಮ್ಮ ಕ್ಷೇತ್ರಕ್ಕೆ ಬಂದಿದೆ. ಚೆನ್ನೈನಹಳ್ಳಿ ಗ್ರಾಮ ಪಂಚಾಯತಿ ಹೊಸ ಕಟ್ಟಡ ಉದ್ಘಾಟನೆ ಪ್ಲಸ್ ರಥಯಾತ್ರೆ ಚಾಲನೆ ಕೊಟ್ಟಿದ್ದೇವೆ. ನಮ್ಮ ಕ್ಷೇತ್ರದ ಎಲ್ಲ ಪಂಚಾಯತಿಗಳಿಗೂ ವಿಸಿಟ್ ಮಾಡ್ತಕ್ಕಂಥದ್ದು, ಪ್ರತಿಯೊಂದು ಪಂಚಾಯತಿಯಲ್ಲೂ ಈ ರಥಯಾತ್ರೆಯನ್ನ ಸ್ವಾಗತ ಮಾಡಿ ಅದಕ್ಕೆ ಸಕಲ ಗೌರವವನ್ನು ಕೊಡುವ ಮುಖಾಂತರ ನಮ್ಮ ಕ್ಷೇತ್ರಕ್ಕೆ ಬಂದಿರತಕ್ಕಂಥದ್ದನ್ನ ಸಂತೋಷದಿಂದ ಸ್ವಾಗತವನ್ನು ಬಯಸಿ ಅದನ್ನ ರಿಸೀವ್ ಮಾಡ್ಕೊಂಡಿದ್ದೇವೆ. ಅಷ್ಟೇ ಸಂತೋಷದಿಂದ ಬೀಳ್ಕೊಡುಗೆ ಸಮಾರಂಭವನ್ನು ಕೂಡ ಮಾಡ್ತೀವಿ.
ಹೆಸರಾಯಿತು ಉಸಿರಾಗಲಿ, ಹೆಸರಾಯಿತು ಉಸಿರಾಗಲಿ, ಹೆಸರಾಯಿತು ಉಸಿರಾಗಲಿ. ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ.
ಸಿರಿಗನ್ನಡ
ಯಶವಂತಪುರ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್ ಎಸ್ sudhindra kumar ಮಾತನಾಡಿ, ಕನ್ನಡದ ನಿಜವಾದ ಶಾಸಕ, ಕನ್ನಡದ ಕೈಂಕರ್ಯಗಳಿಗೆ ಸದಾ ಸಹಕಾರ ನೀಡುವ ಎಸ್ ಟಿ ಸೋಮಶೇಖರ್ ಅವರು ರಥಯಾತ್ರೆಗೆ ಬೀಳ್ಕೊಡುಗೆ ನೀಡುವ ಮೂಲಕ ಸಹಕಾರ ನೀಡಿದ್ದಾರೆ ಎಂದು ಕ್ಷೇತ್ರದ ಪರವಾಗಿ ಶಾಲು ಹೊದಿಸಿ ಪುಷ್ಪಹಾರ ಹಾಕಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ರಥಯಾತ್ರೆಯನ್ನು ಪೂರ್ಣಕುಂಭ ಹೊತ್ತ ಮಹಿಳೆಯರು ಹಾಗೂ ಜನಪದ ಕಲಾ ತಂಡಗಳು ಸ್ವಾಗತಿಸಿದವು. ಕನ್ನಡದ ವಿವಿಧ ಸಂಘಟನೆಗಳ ಪ್ರಮುಖರು ಈ ಸಂದರ್ಭದಲ್ಲಿ ಹಾಜರಿದ್ದರು.